ಅದು ವೈದ್ಯಕೀಯ ಶಿಕ್ಷಣ ಸಚಿವರ ತವರು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸಿಮೆಂಟ್ ಕಾರ್ಖಾನೆಯೊಂದಿದೆ. ಆ ಕಾರ್ಖಾನೆಯಲ್ಲಿ ಸಾವಿರಾರು ಕಾರ್ಮಿಕರು ಕೆಲಸ ನಿರ್ವಹಿಸ್ತಾರೆ. ಆದರೆ ಆಗಾಗ ಆಗುವಂತಹ ಸಾವುಗಳಿಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಾಗಾಗಿ ಇಲ್ಲಾಗುವಂತಹ ಸಾವಿಗೆ ಹೊಣೆ ಯಾರು? ಆ ಜವಾಬ್ದಾರಿಯನ್ನ ಯಾರು ತಗೊಳ್ತಾರೆ? ಕಳೆದ ಹದಿನೈದು ದಿವಸ ಅಂದಾಗ ಎರಡು ಸಾವುಗಳು ಸಂಭವಿಸಿದ್ದಾವೆ. ಯಾಕೆ, ಏನು, ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್.
ವೈದ್ಯಕೀಯ ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ ಇಲ್ಲ ಜೀವಕ್ಕೆ ಬೆಲೆ. ಏನು ತಿಳಿಯದಂತೆ ಮೌನ ವಹಿಸಿದ ಸಚಿವರು, ಜಿಲ್ಲಾಡಳಿತ. ಹೌದು, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಜಿಲ್ಲೆ ಕಲಬುರಗಿಯ ಸೇಡಂ ತಾಲೂಕಿನಲ್ಲಿ ಅತಿ ಹೆಚ್ಚು ಸಿಮೆಂಟ್ ಕಾರ್ಖಾನೆಗಳು ತಲೆ ಎತ್ತುತ್ತಿವೆ. ಅದರಲ್ಲಿ ಶ್ರೀ ಸಿಮೆಂಟ್ ಕಾರ್ಖಾನೆ ಸಹ ಒಂದು. ಸೇಡಂ ತಾಲೂಕಿನ ಕೊಡ್ಲಾ ಗ್ರಾಮದ ಹೊರವಲಯದಲ್ಲಿ ಶ್ರೀ ಸಿಮೆಂಟ್ ಕಾರ್ಖಾನೆ ಹಲವು ವರ್ಷಗಳಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಇಲ್ಲಿ ಸಾವಿರಾರು ಜನ ಕಾರ್ಮಿಕರು ತಮ್ಮ ಜೀವನದ ಆದಾಯಕ್ಕಾಗಿ ಮನೆಯ ಖರ್ಚು ವೆಚ್ಚ, ಮಕ್ಕಳ ಶಾಲೆ ವೆಚ್ಚ ನಿಭಾಯಿಸಲು ಜೀವನದ ಹಂಗು ತೊರೆದು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಂದಹಾಗೆ ಶ್ರೀ ಸಿಮೆಂಟ್ ಕಾರ್ಖಾನೆಯಲ್ಲಿ ಕಳೆದ ಹದಿನೈದು ದಿನದಲ್ಲಿ ಎರಡು ಜೀವಗಳು ಬಲಿಯಾಗಿವೆ. ಕೆಲ ದಿನಗಳ ಹಿಂದೆ ಉತ್ತರ ಪ್ರದೇಶ ಮೂಲಕ ಕಾರ್ಮಿಕ ಶೇಖ್ ಅನ್ನುವರು ಸಾವನ್ನಪ್ಪಿದ್ರು. ಈ ಘಟನೆ ಮಾಸುವ ಮುನ್ನವೇ ಸೇಡಂ ತಾಲೂಕಿನ ಕೊಡ್ಲಾ ಗ್ರಾಮದ ನಿವಾಸಿ ರವಿ ರಾಠೋಡ್ ಸಾವನ್ನಪ್ಪಿದ್ದಾನೆ. ಕಂಪನಿಯಲ್ಲಿ ಕೆಲಸ ಮಾಡುವ ವೇಳೆ ಹೈಡ್ರಾ ಸರಿಪಡಿಸುವ ವೇಳೆ ರವಿ ಮೇಲೆ ಹರಿದು ಸ್ಥಳದಲ್ಲೇ ಹಸುನೀಗಿದ್ದಾರೆ. ಇನ್ನು ಇದಕ್ಕೂ ಮುನ್ನ ಸಾಕಷ್ಟು ಸಾವು ನೋವುಗಳು ಆದ್ರೂ ಕೂಡ ಕಂಪನಿಯವರು ಯಾವುದೇ ಮುಂಜಾಗ್ರತಾ ಕ್ರಮ ಕೈಗೊಳ್ತಾ ಇಲ್ಲ. ಅಷ್ಟೇ ಯಾಕೆ, ಸಾವನ್ನಪ್ಪಿದ ಬಡ ಕಾರ್ಮಿಕರಿಗೆ ಸೂಕ್ತ ಪರಿಹಾರ ನೀಡಲು ಸಹ ಮುಂದಾಗ್ತಿಲ್ಲ. ತಂದೆಯ ಬರುವಿಕೆಯನ್ನೇ ಕಾದು ಕುಳಿತ ಮಕ್ಕಳು, ಹೆಂಡತಿಗೆ ಉತ್ತರ ಹೇಳುವವರೇ ಇಲ್ಲ. ಸಿಮೆಂಟ್ ಕಂಪನಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಯಾವುದೇ ಸುರಕ್ಷತೆ ಕಿಟ್ ನೀಡದೆ ದುಡಿಸಿಕೊಳ್ತಾ ಇರೋ ಬಗ್ಗೆ ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಯಾವುದೇ ಸೇಫ್ಟಿ ಬಗ್ಗೆ ಯಾವುದೇ ಕ ಕ್ರಮಗಳು ಕೈಗೊಳ್ತಾ ಇಲ್ಲ. ಸೇಫ್ಟಿ ಟ್ರೈನಿಂಗ್ ಅಂತೂ ಮೊದಲೇ ಇಲ್ಲ. ಇಲ್ಲಿ ಸೇಫ್ಟಿ ಆಫೀಸರ್ಗಳಂತೂ ಅವ್ರಿಗೆ ಏನು ನಾಲೆಜ್ ಇಲ್ಲ, ಅಂಥವ್ರಿಗೆಲ್ಲ ಆಫೀಸರ್ ಮಾಡಿಟ್ಟಿದ್ದಾರೆ. ಟೋಟಲ್ ಸೇಫ್ಟಿ ಮೇಂಟೈನ್ ಮಾಡ್ತಾ ಇಲ್ಲ. ಮತ್ತು ಸೇಫ್ಟಿ ಪ್ರಿಕಾಷನ್ ಏನು ಬೇಕು ಅದಂತೂ ಯಾರಿಗೆ ಒಂದು ಹ್ಯಾಂಡ್ ಗ್ಲೌಸ್ ಆಗಿರ್ಬೋದು, ಇವತ್ತು ಇನ್ಫಾರ್ಮ್ ಎಂಪ್ಲಾಯ್ ಇನ್ಫಾರ್ಮ್ ಸರಿಯಾಗಿ ಇನ್ಫಾರ್ಮ್ ಕೊಡ್ತಾ ಇಲ್ಲ, ಸರಿಯಾಗಿ ಶೂಸ್ ಕೊಡ್ತಾ ಇಲ್ಲ. ಇವು ಟೋಟಲ್ ಸೇಫ್ಟಿ ಫೇಲ್ಯೂರ್ ಇದೆ ಸರ್ ಇಲ್ಲಿ ಪ್ಲಾಂಟ್ನಲ್ಲಿ. ಮತ್ತು ಇನ್ನೊಂದೇನು ಸರ್, ಯಾರಿಗೆ ನಾಲೆಜ್ ಇಲ್ಲ ಸರ್. ಯಾರೇ ಆಫೀಸರ್ಗಳು ಇದ್ದರೆ ಕೆಲಸ ತಗೋ ಒಂದಿಂದ ಕೆಲಸ ತಗೋಬೇಕಾದ್ರೆ ಅವ್ನಿಗೆ ನಾಲೆಜ್ ಇರಬೇಕು. ಸೇಫ್ಟಿ ಇಲ್ದೇ ಅವನಿಗೆ ಅಲ್ಲಿ ಕೆಲಸಕ್ಕೆ ಬಿಡಬಾರ್ದು. ಅದು ಆ ರೀತಿ ಒಂದು ಇಲ್ಲಿ ಆಫೀಸರ್ಗಳು ನಾಲೆಜ್ ಇಲ್ಲ ಸರ್. ಅಂಥವ್ರಿಗೆಲ್ಲ ಅವ್ರವ್ರ ರಿಕ್ಮೆಂಡ್ಗಳ ಮೇಲೆ, ರಾಜಕೀಯ ವ್ಯಕ್ತಿಗಳ ರಿಕ್ಮೆಂಡ್ ರಿಕ್ಮೆಂಡ್ ಮೇಲೆ ಎಲ್ಲ ಕೆಲಸಕ್ಕೆ ತಗೊಂಡಿದ್ದಾರೆ, ಅವ್ರಿಗೆ ನಾಲೆಜ್ ಇಲ್ಲ.
ಇನ್ನು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಇದೇ ಕ್ಷೇತ್ರದವರಾಗಿದ್ದು ಚುನಾವಣೆ ಮತಬೇಟೆಗೆ ಮಾತ್ರ ಇಲ್ಲಿ ವಿಸಿಟ್ ಕೊಡ್ತಾರೆ. ಮಿಕ್ಕ ಸಮಯ ಮೌನ ವಹಿಸುತ್ತಿದ್ದಾರೆ. ಹಲವು ಬಾರಿ ಕಾರ್ಖಾನೆಯಲ್ಲಿ ಸೇಫ್ಟಿ ಇಲ್ಲದೆ ಇರುವ ಕಾರಣ ಕಾರ್ಮಿಕರು ಸಾವನ್ನಪ್ಪಿದ್ದಾರೆ ಎಂದು ಸಚಿವರ ಗಮನಕ್ಕೆ ತಂದರೂ ಸಹ ಕ್ಯಾರೆ ಅಂತಿಲ್ಲ. ಇತ್ತ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಮಾತ್ರ ಕೇವಲ ಜಿಲ್ಲಾ ಕೇಂದ್ರಾಡಳಿತ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿ ಬಂದಾಗೊಮ್ಮೆ ಅಧಿಕಾರಿಗಳ ಸಭೆ ಕರೆದು ಕಾಟಾಚಾರದ ಸಭೆ ನಡೆಸಿ ಹೋಗ್ತಾ ಇದ್ದಾರೆ ವಿನಃ ಇಂತಹ ಘಟನೆ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ ಎಂದು ಕಾರ್ಮಿಕರ ಸಂಘದ ಅಧ್ಯಕ್ಷ ಶಂಕರ್ ರೆಡ್ಡಿ ಗಂಭೀರವಾಗಿ ಆರೋಪಿಸಿದರು.
ಭಾಳ ಜನ ಸೈಲಿಗತ್ತಾರ ಮತ್ತು ಇವ್ರು ಏನದ ಒಂದು ಬೇರೆ ಬೇರೆ ಇದ್ರ ಮ್ಯಾಗ ಇವರು ಪ್ಲಾನ್ ನಡೆಸ್ತಾ ಇದ್ದಾರೆ. ನಾವಿವತ್ತು ಸ- ಸರ್ಕಾರದ ಗಮನಗಳು ತರ ತರ್ತೇವೆ. ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಇಲ್ಲಿ ಸೇಫ್ಟಿ ಫಸ್ಟ್ ಮೇಂಟೈನ್ ಮಾಡ್ಬೇಕು. ಸೇಫ್ಟಿ ಟೋಟಲಿ ಇಲ್ಲ ಇಲ್ಲಿ. ಇನ್ನೂ ಒಂದು ಏನೋ ಸರ್, ಇಲ್ಲಿಗೆ ಇಲ್ಲಿ ಇವತ್ತು ಈ ನಮ್ಮ ಸಂಘಟನೆಯಾಗಿ ಮೂರು ಮೂರು ವರ್ಷ ಆಯ್ತು, ನಮಗೂ ಕೂಡ ಓಪನ್ ಆಗಿ ಕೆಲಸ ಮಾಡಕ್ ಬಿಡ್ತಾ ಇಲ್ಲ.
ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಕಡೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಮತ್ತೊಂದು ಕಡೆ ಅವರ ಸುಪುತ್ರ ಸಚಿವ ಪ್ರಿಯಾಂಕ್ ಖರ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ್ರೆ, ಇತ್ತ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಕ್ಷೇತ್ರ, ಮತ್ತೊಂದು ಕಡೆ ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಸಹ ಕಲಬುರಗಿಯವರೇ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ಸಲಹಾಗಾರ ಬಿಆರ್ ಪಾಟೀಲ್ ಸಹ ಕಲಬುರಗಿಯವರೇ. ಆದರೂ ಇಲ್ಲಿನ ಅಧಿಕಾರಿಗಳು ತಾವು ಆಡಿದ್ದೇ ಆಟವಾಗಿದೆ.
ಇಲ್ಲಿ ಸೇಫ್ಟಿ ಬಗ್ಗೆ ಅಂತೂ ಫುಲ್ ನಿಲ್ಲದ್ರಿ. ಏನು ಸೇಫ್ಟಿ ಬಗ್ಗೆ ಏನು ಏನು ಅದೇ ಇಲ್ಲ. ಎಷ್ಟು ಸಲ ಮೀಟಿಂಗ್ ಮಾಡೀವಿ, ಎಲ್ಲೌಟ್ ಮಾಡಿದ್ವಿ, ಎಷ್ಟು ಸಲ ಹೇಳಿದ್ರು ಫಸ್ಟ್ ನಾವು ಸೇಫ್ಟಿನೇ ಹೇಳತ್ತೀವಿ ಅವ್ರಿಗೆ. ಸೇಫ್ಟಿ ಬಿಟ್ಟು ನಮ್ದು ಏನು ಅದಿಲ್ಲ, ಸೇಫ್ಟಿ ಬಗ್ಗೆನೇ ಹೇಳತ್ತೀವಿ. ಮಾಡ್ತೀವಿ ಅಂತಾರ, ಏನೂ ಮಾಡ್ಲಕ್ಕೆ ರೆಡಿ ಇಲ್ಲ ರೀ. ಒಣ ನೋಡ್ರಿ ಡಸ್ಟ್ಗ, ಒಣ ಎಲ್ಲಿ ನೋಡ್ರಿ ಕಂಪನಿ ತುಂಬ ಡಸ್ಟ್, ಏನು ನೀಟ್ನೆಸ್ ಇಲ್ಲ, ರೋಡಿಗೆ ನೀರು ಹೊಡೆಯಲ್ಲ, ರೋಡ್ ಕ್ಲೀನ್ ಮಾಡಲ್ಲ, ಇವೇನಿಲ್ಲ ರೀ. ಡ್ರೆಸ್ ಡ್ರೆಸ್ ಕೊಡ್ಬೇಕು, ಎರಡು ವರ್ಷಕ್ಕೆ ಡ್ರೆಸ್ ಕೊಡ್ತಾರೆ. ಬೂಟ್ ಕೊಡ್ಬೇಕು, ವರ್ಷ ವರ್ಷ ಆದ್ಮೇಲೆ ದೇಡ್ ವರ್ಷ ಹಂಗೆ ಆ ಟೈಪ್ ಬೂಟ್ ಕೊಡ್ತಾರೆ. ಏನೇ ಮಾಡಿದ್ರೆ ಕ್ಯಾಂಟೀನ್ ವ್ಯವಸ್ಥೆ ಸರಿಯಾಗಿಲ್ಲ ರೀ. ಏನೇ ಮಾಡಿದ್ರೆ ಇಲ್ಲ. ಸುತ್ತಮುತ್ತ ಹೊಲಗಳ ಮೇಲೆ ಡಸ್ಟ್ ಕೊಡ್ದ, ಅವ್ರಿಗೇನು ಪರಿಹಾರ ಇಲ್ಲ, ಏನಿಲ್ಲ, ಅದಿಲ್ಲ.
ಸ್ಕೂಲ್ ಸ್ಕೂಲ್ ಬಗ್ಗೆ ಹೇಳ, ಸ್ಕೂಲ್ ಬಗ್ಗೆ.
ಒಳ ಸ್ಕೂಲ್ ಸ್ಪೆಷಾಲಿಟಿ ಇಲ್ಲ. ಸ್ಕೂಲಿನ ಅಡ್ಮಿಷನ್ ಮಾಡ್ಲಕ್ಕೆ ಹೋದ್ರೂ ಅದು ಮಾಡ್ಲತ್ತಿಲ್ಲ. ನಲವತ್ತೈದು ಸಾವಿರ ರೂಪಾಯಿ L K G U K G fees ತೊಗೊಳತ್ತಾರ. ಅದು ಏನು ಕಮ್ಮಿ ಮಾಡಂದ್ರೆ ಅದು ಮಾಡಕ್ಕೆ ರೆಡಿ ಇಲ್ಲ.
ಅದೇನೇ ಇರಲಿ, ಕಾರ್ಮಿಕರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇರೋ ಇಂತಹ ಕಾರ್ಖಾನೆ ವಿರುದ್ಧ ಸಚಿವರು ಹಾಗೂ ಜಿಲ್ಲಾಡಳಿತ ಕ್ರಮ ಕೈಗೊಂಡು ಮುಂದಾಗುವ ಅನಾಹುತಗಳನ್ನ ತಪ್ಪಿಸಲು ಮುಂದಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಲಿಂಗರಾಜ್ ಬಿರಾದಾರ್ ಜೊತೆ ಸಿದ್ದು ಸಾತಿಹಾಳ್, Zee Kannada News, Kalaburagi.